ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕೊಡೆಕಲ್ಲಲ್ಲಿ ಎತ್ತಿನ ಸಂತೆ ಆಗುತ್ತೆ. ಇಲ್ಲಿ ಕೊಡೆಕಲ್ದಲ್ಲಿ ಬಂದಿದ್ದೇನೆ. ಯಾದಗಿರಿ ಜಿಲ್ಲಾ ಹುಣಸಗಿ ತಾಲೂಕು ಕೊಡೆಕಲ್ ಎಂಬ ಊರಲ್ಲಿ ಎತ್ತಿನ ಸಂತೆ ಆಗುತ್ತೆ. ಈ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊಡೆಕಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊಡೆಕಲ್ ಸಂತೆಯಲ್ಲಿ ಈ ಥರ ಎತ್ತುಗಳು ಎಲ್ಲ ಬಂದಿರುತ್ತೆ. ನಿಮಗೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬಟ್ ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ, ಕೇಳೋಣ ಏನಂತಾರೆ ಅಂತ. ಎಲ್ಲ ನಿಮ್ದೇನಾ?
ಹ್ಞೂ ರೀ.
ಇಲ್ಲೆಲ್ಲ ಕಾಣ್ತಿರೋ ಎತ್ತುಗಳು ಇದೊಂದು ಜೋಡಿ, ಆಮೇಲೆ ಇದೊಂದು ಜೋಡಿನಾ?
ಹಾಂ, ಅದೊಂದು ಜೋಡಿ ರೀ.
ಈ ಕಡೆ ಅಣ್ಣ?
ಈಚೆ ಕಡೆ ಜೋಡಿ ರೀ ನಮ್ಮ.
ಈ ಕಡೆ ಅದಾವಣ?
ಹಾಂ, ಈ ಕಡೆ ಅದಾವ.
ಈ ಕಡೆ ಒಂದಿಷ್ಟು ಎತ್ತುಗಳಿದೆ. ಆಮೇಲೆ ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಪರ್ಸು ರೀ.
ವರ್ಷು.
ಹ್ಞೂ ರೀ.
ಅಣ್ಣ, ಇದು ಕೊಡೆಕಲ್ ಸಂತೆ ಅಲ್ಲ?
ಹಾಂ, ಕೊಡೆಕಲ್ ಸಂತೆ.
ಅಣ್ಣ, ಎಷ್ಟು ಗಂಟೆಯಿಂದ ಶುರು ಆಗುತ್ತೆ?
ಇದು ಬೆಳಗ್ಗೆ 7 ಗಂಟೆಲಿಂದ ರೀ.
7 ಗಂಟೆಯಿಂದ ಮಧ್ಯಾಹ್ನ 1:30 ತನಕ ಇರುತ್ತೆ.
ಮಧ್ಯಾಹ್ನ 1:30 ತನಕ ರೀ. ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ತರ ಇದೆ ಎತ್ತುಗಳು. ಇದೇನ ಜವಾರಿನಾ?
ಹಾಂ, ಕಿಲಾರಿ ರೀ. ಕಿಲಾರಿ ರೀ.
ಕಿಲಾರಿದಾಗೆ ಮಿಕ್ಸ್ ಅವಣ?
ಹಾಂ, ಮಿಕ್ಸ್ ಅವ್ರಿ.
ಓಕೆ, ಕಿಲಾರಿ ಒಳಗೆ ಮಿಕ್ಸ್ ಆಗುತ್ತೆ. ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತುಗಳು, ಚೆನ್ನಾಗಿದೆ ಜೋಡಿ, ಸಣ್ಣ ಜೋಡಿನೇ. ಅಣ್ಣ, ಎಷ್ಟಲ್ಲಿ ಅಣ್ಣ?
ಇವಕ್ಕೆ 75 ಹೇಳಿರಿ.
75,000.
ಹ್ಞೂ ರೀ.
ಎಷ್ಟಲ್ಲಿಂದ ಐತೆ?
ಎರಡಲ್ಲಿ ಅದ ರೀ, ಒಂದು ಹಾಲಲ್ಲಿ ಅದ ರೀ.
ಇದು ಇನ್ನೂ ಹಲ್ಲಚ್ಚಿಲ್ಲ.
ಅದು ಅಲ್ಲ ಚಿಲ್ರಿ, ಇದು ಎರಡಲ್ಲಿ ಐತಿ.
ಇದು ಎರಡಲ್ಲೂ ಇನ್ನು ಇದು ಹಲ್ಲಚ್ಚಿಲ್ಲ.
ಹಾಂ, ಅದಾವ್ರಿ, ಗಳಕ್ ಅದಾವ್ರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅದಾವಣ?
ಹಾಂ, ಚಲೋ ಅದಾವ್ರಿ.
ಹಿರಿಯದು ಓದಿಯೋದು ಯಾವ್ದಿಲ್ಲ, ಸಾದಾ ಅದಾವ?
ಏನಿಲ್ಲ, ಸಾದ್ ಅದಾವ್ರಿ.
ಎರಡು ಕಡೆ ಬರ್ತಾವಣ?
ಹಾಂ, ಎರಡು ಕಡೆ ರೀ.
ಓಕೆ ಫ್ರೆಂಡ್ಸ್, ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದಾರೆ. ಎತ್ತೆಲ್ಲ ಸಾದಾ ಇದೆ ಅಂತ ಹೇಳ್ತಾ ಇದಾರೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ 65 ಆದ್ರೆ ಬಿಡ್ತೀವಿ ರೀ.
65 ಆದ್ರೆ ಬಿಡ್ತೀರಾ?
ಹಾಂ.
ಓಕೆ ಫ್ರೆಂಡ್ಸ್, 65,000 ಆದ್ರೆ ಈ ಜೋಡಿ ಬಿಡ್ತಾರಂತೆ. ಅಣ್ಣ, ಇನ್ನೊಂದಿಷ್ಟು ಎತ್ತಿದೆಲ್ಲ ಅದು ತೋರಿಸಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ನಮ್ಮ ಇವ್ರು ವ್ಯಾಪಾರ ಮಾಡ್ತಾರೆ ಅಣ್ಣವರು, ಅವಾಗ್ಲೇ ಒಂದು ಎತ್ತು ತೋರಿಸಿದ್ದಾರೆ.
ನಾವು ಸಾಕ್ರಿ, ನಮ್ದು ನಾವು ಏರ್ಕೊಂಡು ಹೋದವ್ರು, ನಾವು ಏರ್ಕೊಂಡು ಹೋದವ್ರು.
ಎತ್ತೆಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತುಗಳು, ಚೆನ್ನಾಗಿದೆ ಜೋಡಿ,
ನಮ್ ಮತ್ತ ಕೈಲಿ 50 ರೂಪಾಯಿ ಕೊಡ್ಬೇಕು ಇಲ್ಲಿ.
ಕಾಲು ಎಲ್ಲ ಸುದ್ದಾಗಿದೆ. ಆಮೇಲೆ ಕೊಂಬು ಕೂಡ ಚೆನ್ನಾಗಿದೆ.
ನೀ ಬರ್ತೀವಿ ಕೊಡೆಕಲ್ ಸಂತಿ ದೊಡ್ಡದೆ ಅಂದ್ರೆ.
ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದೀರಾ?
ಇವು 1.20 ರೀ.
1,20,000.
ಹ್ಞೂ ರೀ.
ಓಕೆ, ಎಷ್ಟಲ್ಲಿಂದ ಅಣ್ಣ ಇದು?
ಇವು ಕಡೆಯಲ್ಲಿ ಅದಾವ್ರಿ.
ಕಡೆನೇ ಅದಾವ.
ಹ್ಞೂ ರೀ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಅದಾವ್ರಿ, ಗಳಕ್ ಅದಾವ್ರಿ.
ಓಕೆ, ಗಳಕ್ಕೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ. ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ ನಿಮ್ಗೆ.
ಸರಿ.
ಈ ತರ ಇದೆ ಜೋಡಿ, ಚೆನ್ನಾಗಿದೆ ಅಂತಾರೆ. ಅಣ್ಣ, ಎರಡು ಕಡೆ ಬರುತ್ತಾ ಗಳಕ್ಕಿದು?
ಹಾಂ, ಎರಡು ಕಡೆ. ಎರಡು ಕಡೆ, ಎರಡು.
ಹಿರಿಯದು ಓದೋದು ಯಾವ್ದಿಲ್ಲ, ಸಾದಾ ಅದಾವ.
ಯಾವ್ದು
ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
ಇವು ಫೈನಲ್ ಒಂದ್ ಆದ್ರೆ ಬಿಡ್ತೀವಿ.
1 ಲಕ್ಷ ಆದ್ರೂ ಬಿಡ್ತೀರಾ?
1 ಲಕ್ಷ.
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8497052536.
8497052536.
ಹಾಂ.
ಓಕೆ
ಹೇಳ್ರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ಅಣ್ಣವ್ರು ತೆಗೆದಿದ್ದಾರೆ ಇಲ್ಲಿ ರೈತರು. ಈ ತರ ಇದೆ ಎತ್ತೆಲ್ಲ, ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶರಣಗೌಡ.
ಯಾವ್ರಣ್ಣ?
ನಮ್ಮದು ಸಾಲೋಡಿಗೆ.
ಓಕೆ ಅಣ್ಣ, ಏನ್ ಹೇಳ್ತೀರಣ್ಣ ಜೋಡಿ ಇದು?
ಇವು ಜೋಡಿ 1.20.
1,20,000 ಹೇಳ್ತಾ ಇದ್ರ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇವು ಕಡೆಲಿಗೆ ಅವು.
ಕಡೆಯಲ್ಲಿ ಅಣ್ಣ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಕೆ ಮನಗಂಡ ಅವು.
ಚಲೋ ಅಣ್ಣ, ಎರಡು ಕಡೆ ಬರ್ತಾವಣ್ಣ.
ಚಲೋ ಅವು. ಎರಡು ಕಡೆ ಅವು.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಇದು?
ಇವು 1 ಲಕ್ಷ ಆದ್ರೆ ಬಿಡ್ತೀವಿ.
1 ಲಕ್ಷ ಆದ್ರೂ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 1 ಲಕ್ಷ ಆದ್ರೂ ಬಿಡ್ತಾರಂತೆ. ಎತ್ತೆಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಿದ್ದೀನಿ. ಇದು ಚೆನ್ನಾಗಿದೆ, ಗಳಕ್ಕೆಲ್ಲ ಗ್ಯಾರಂಟಿ ಹೇಳ್ತಿದ್ದಾರೆ.
ಎರಡು ಕಡೆ ಬಿಡು.
ಎರಡು ಕಡೆ ಹೋಗ್ತಾವಣ್ಣ.
ಎರಡು ಎರಡು ಸೈಡ್.
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ? 1 ಲಕ್ಷ?
1 ಲಕ್ಷ ಆದ್ರೆ ಬಿಡು.
1 ಲಕ್ಷ ಆದ್ರೂ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಂಬರ್
9845873519. Okay friends, ಇಲ್ಲೊಂದು ಜೋಡಿ ಎತ್ತಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಎತ್ತು, ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎತ್ತು ಕಾಲು ಮತ್ತೆ ಈ ತರ ನೀಟಾಗಿದೆ ಎತ್ತು, ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ.
ಎಲ್ಲ ಹಾಕೊಂಡ್ರೆ ಮುನಿಗೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ. ಬಸವರಾಜಣ್ಣ.
ಬಸವರಾಜ. ಏನ್ ಹೇಳ್ತೀರ ಅಣ್ಣ ಜೋಡಿ ಇದು?
1.25.
1,25,000. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಕಡೆಯಲ್ಲಿದ.
ಕಡೆಯಲ್ಲಿ ಅದಾವ. ಗಳ್ಯಾಕಲ್ಲ ಕಂಡೀಷನ್ ಎರಡು ಕಡೆ ಬರ್ತಾವಣ್ಣ, ಸಾದಾದ ಅಣ್ಣ, ಯಾವ್ದು ಇದಿಲ್ಲ.
ಕಂಡೀಷನ್. ಎರಡು ಸೈಡ್ ಅದ. ಯಾವುದು ಆಯೋದಿಲ್ಲ.
ಓಕೆ ಅಣ್ಣ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಜೋಡಿ?
1.16 ಕೊಡ್ತೀನಿ ನೋಡಿ.
1,10,000 ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 1,10,000 ಆದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7760371021.
7760371021. Friends, Kodekal ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ತಂದಿದ್ದಾರೆ. ಅಣ್ಣ ಇದು ಜವಾರಿನಾ?
ಇದೇ ಪಕ್ಕ ಜಾವರಿ.
ಪಕ್ಕ ಜವಾರಿ. ಓಕೆ ಓಕೆ, ಒಂದೇ ಹಾಕೋದು ಅಣ್ಣ?
ಒಂದೇ ಹಾಕು ಎರಡು. ಒಂದೇ ಹಾಕು ಅಣ್ಣ ತಮ್ಮ.
ಓಕೆ, ಅಣ್ಣ ತಮ್ಮ ಒಂದೇ ಹಾಕೋದು ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಎಷ್ಟು ಅಣ್ಣ ಇದು?
ಇವು ಒಂದೇ 2 ಲಕ್ಷ.
ಇದಾಗ ಎರಡಲ್ಲಿ ಒಂದ್ ಹಚ್ಚೈತಿ, ಯಾವ್ದು?
ಒಂದ್ 2 ಲಕ್ಷ ಇಲ್ಲ.
ಇನ್ನು ಅಲ್ಲಿ ಹಚ್ಚಿಲ್ಲ. ಅಲ್ಲಿ ಯಾವ್ದು ಹಚ್ಚೈತೆ ಅಣ್ಣ? ಬಿಳಿದು?
ಲಕ್ಷ.
ಬಿಳಿದ ಹಚ್ಚೈತಿ, ಇದನ್ನ ಅಲ್ಲಿ ಹಚ್ಚಿಲ್ಲ. ಗಳಕ್ಕೆಲ್ಲ ಉಡ್ರೇನ ಇಲ್ಲ?
ಏ ಸಪ್ಲೈ ಮಪ್ಲೈ ಹೊಡೆದ್ರಿ.
ಅಷ್ಟೇ ಸರಿಯಾಗಿ ಅಪರ್ ಸುಪಾರಿ ಉಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತಾರೆ ಅಣ್ಣ ರೇಟು?
ರೇಟ್ 60,000 ಏನ್ರಿ ಜೋಡಿ.
60,000 ಜೋಡಿ. ಓಕೆ, 60,000 ಹೇಳ್ತಾರೆ. ಗಳೆ ಅಂತರೂ ಸರಿಯಾಗಿ ಹೂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಫೈನಲ್ ಎಷ್ಟಾದ್ರೂ ಬಿಡ್ತೀರಿ ಕಾಕ?
50ರಿಂದ 55 ಆದ್ರೆ ಬಿಡ್ತೀನಿ, ಬಿಡ್ತೀನಿ.
50,000 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಊರಿಗಳು ನಿಮ್ಗೆಲ್ಲ ತೋರಿಸಿದ್ದೀನಿ ಈ ಕಾಕೋರ್ದ. ಕಾಕ ನಿಮ್ಮ ಹೆಸರು?
ನನ್ನ ಹೆಸರು ಯಮನಪ್ಪ.
ಯಾವ್ರು?
ಯಮನಪ್ಪ ಶಿವನಿಗೆ, ಸಾಕಿನ ಅಗರಗುಂಡ.
ಅಗುರುಗುಂಡ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು.
ಹೇಳಿ.
84 94.
ಹೇಳಿ ಕಾಕ ಮೊಬೈಲ್ ನಂಬರ್.
84 94 88 50 86.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ಬ್ರದರ್ ತಂತಿದ್ದಾರೆ ಇಲ್ಲಿ ಕೊಡೆಕಲ್ ಸಂತೆಯಲ್ಲಿ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತೀನಿ. ಈ ತರ ಇದೆ, ಕೊಂಬು ಎಲ್ಲ ಸುದ್ದಾಗಿದೆ, ಆಮೇಲೆ ಕಾಲುಗಳು ಎಲ್ಲ ಈ ತರ ಇದೆ, ಚೆನ್ನಾಗಿದೆ.
75 ರೀ.
ಚಿಕ್ಕ ಜೋಡಿನೇ ಇದು, ಸಣ್ಣ ಜೋಡಿ ಚೆನ್ನಾಗಿದೆ.
ನಾಲ್ಕಲ್ಲಿ ಎರಡಲ್ಲಿ. ನಾಲ್ಕಲ್ಲಿ ಅದ, ಇದು ಎರಡಲ್ಲಿ ಅದ.
ಏನ್ ಹೇಳ್ತಾರೆ ಕೇಳೋಣ.
ಗಾಳಿಗೆ ಗಾಳಿ ಅದ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವೀರೇಶ್.
ವೀರೇಶ್. ಯಾವ್ರು?
ಎಣ್ಣೆ ಅಡಿಗೆ ರೀ.
ಎಣ್ಣೆ ಹೊಡಗಿರಿ. ಹಾ, ಇಲ್ಲಿ ಕೊಡೆಕಲ್ ಸಂತೆಯಲ್ಲಿ ಎತ್ತುಗಳು ತಂದಿದ್ದೀರಿ.
ಹ್ಞೂ.
ಇದು ಏನ್ ಜಾತಿ ಅಣ್ಣ?
ಇವು ಜವಾರಿ ಬರ್ತದೆ, ಒಂದು ಕಿಲಾರಿ ಬರ್ತದೆ.
ಜವಾರಿ ಒಂದ್ ಕಿಲಾರಿ. ಓಕೆ, ಎಷ್ಟಲ್ಲಿ ನಾವು ನೀವು?
ಇದು ನಾಲ್ಕಲ್ಲಿ ಅದ, ಇದು ಎರಡಲ್ಲಿ ಅದ.
ಅದು ನಾಲ್ಕಲ್ಲು, ಇದು ಎರಡಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಚಲೋ ಅದ ರೀ.
ಗಳಕ್ ಚಲೋ ಅದಾವ ಅಣ್ಣ. ಓಕೆ, ರೇಟ್ ಏನ್ ಹೇಳ್ತಾರಣ್ಣ?
ಇವಕ್ಕೆ 75 ರೀ.
75,000 ಹೇಳ್ತಾ ಇದ್ದೀರಾ. ಓಕೆ ಫ್ರೆಂಡ್ಸ್, 75,000 ಹೇಳ್ತಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು 65 ಬಂದು ಬಿಡ್ತಾರೆ.
65,000 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 65,000 ಆದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 62 58 29 54.
63 62 58 29 54. Friends, ಇಲ್ಲೆಲ್ಲ ನಿಮಗೆ ಎತ್ತಿಗೆ ಕಟ್ಟುವಂತ ಮಗುಡ, ಹಗ್ಗ, ಬಾರ್ಕೋಲು, ಗೆಜ್ಜೆ ಈ ತರ ಎಲ್ಲ ಸಾಮಗ್ರಿಗಳು ಸಿಗುತ್ತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಆಮೇಲೆ ಏನಾದ್ರು ಹಸು ಆದ್ರೂ ಕೂಡ ಬಜಿ ಜಿಲೇಬಿ ಕೂಡ ಸಿಗುತ್ತೆ ಇಲ್ಲಿ. ನೋಡಿ, ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಇದಾರೆ
ನೀನ್ ಮಾತಾಡ.
ಫ್ರೆಂಡ್ಸ್, ಇಲ್ಲಿ ಒಂದು ಸಿಂಗಲ್ ಎತ್ತಿದೆ. ಏನ್ ಹೇಳ್ತಾರೆ ಕಾಕ ಅವ್ರು ತಂದಿದ್ದಾರೆ ಇಲ್ಲಿ ಕೊಡೆಕಲ್ ಸಂತೆಯಲ್ಲಿ, ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾ, ನಮಸ್ಕಾರ ರೀ. ಹಾ, ನಮ್ಮ ಹೆಸರು ಸೂರಪ್ಪ.
ನಿಮ್ಮ ಹೆಸರು?
ಸುರೇಶ.
ಸುರೇಶ ಸೂರಪ್ಪ. ಓಕೆ, ಏನ್ ಹೇಳ್ತೀರಾ ಕಾಕ ಇದು ಎತ್ತು?
45. 45 ಸರ್.
45,000. ಎಷ್ಟಲ್ಲಿಂದ ಐತೆ ಅಣ್ಣ ಹೋಗು?
ಹಾ, ಎರಡಲ್ಲಿ ಅದ.
ಎಷ್ಟಲ್ಲಿಂದ ಐತೆ? ಎರಡಲ್ಲಿಂದ. ಬೆಳಕೆಲ್ಲ ಹೆಂಗೈತೆ?
ಚಲೋ.
ಎರಡು ಕಡೆ ಬರ್ತದಾ?
ಎರಡು ಕಡೆ ಬರ್ತದೆ.
ಎರಡು ಕಡೆ. ಹಿರಿಯದು ಓದಿಯೋದು ಯಾವ್ದಿಲ್ಲ, ಸಾದಾ ಐತೆ.
ಏನೇ ಇಲ್ಲ, ಸಾದಾ ಅದು.
ಓಕೆ, ಎರಡು ಕಡೆ ಬರ್ತದೆ ಅಂತ ಹೇಳ್ತಾ ಇದಾರೆ. ಸಾದಾ ಕೂಡ ಇದೆ ಅಂತ ಹೇಳ್ತಾ ಇದಾರೆ. ಕಾಕ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಹಾ,
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
38 ಸರ್.
38 ಆದ್ರೂ ಬಿಡ್ತೀರಾ? ಓಕೆ, 38,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಮತ್ತೆ ಕಡೆ ಮತ್ತೆ
ಫ್ರೆಂಡ್ಸ್, ಇಲ್ಲಿ ಒಂದು ಸಿಂಗಲ್ ಎತ್ತಿದೆ. ಏನ್ ಹೇಳ್ತಾರೆ ನಮ್ ರೈತರು ತಂದಿದ್ದಾರೆ ಇಲ್ಲಿ ಕೊಡೆಕಲ್ ಸಂತೆಯಲ್ಲಿ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತು, ಚೆನ್ನಾಗಿದೆ. ಅಣ್ಣ ನಮಸ್ಕಾರ,
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಲಕ್ಷ್ಮಣ. ಲಕ್ಷ್ಮಣ.
ಲಕ್ಷ್ಮಣ. ಯಾವೂರು?
ಕೋಲ್ಬಾಯಿ.
ಓಕೆ, ಏನ್ ಹೇಳ್ತೀರಣ್ಣ ಇದು ಎತ್ತು ಒಂಟಿ ಒಂದೇ ಐತೆ ಅಣ್ಣ?
ಒಂದೈತಿ.
ಏನ್ ಹೇಳ್ತಿದ್ರ ರೇಟ್? ಏನ್ ಹೇಳ್ತಿದ್ರ?
35.
35,000. ಎಷ್ಟಲ್ಲಿಂದ ಐತೆ ಇದು?
ಆರಲ್ಲಿ ಐತೆ.
ಆರಲ್ಲಿ. ಗಳಕ್ಕೆಲ್ಲ ಹೆಂಗೈತಣ್ಣ?
ಬಿಸಿ.
ಚಲೋ ಐತೆ, ಎರಡು ಕಡೆ ಬರ್ತದಣ್ಣ. ಹಿರಿದು ಅದೇದು ಯಾವುದಿಲ್ಲ, ಸಾದಾ ಐತೆ.
ಯಾವತ್ತು?
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಇದು?
32,000 ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 32,000 ಆದ್ರೆ ಬಿಡ್ತಾರಂತೆ. ಎತ್ತೆಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತು. ಈ ತರದ ಎತ್ತುಗಳು 30-32 ಸಾವಿರಲ್ಲಿ ಈ ಸಂತೆಯಲ್ಲಿ ಸಿಗುತ್ತೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ? ಮೊಬೈಲ್ ನಂಬರ್ ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಜವಾರಿ ಎತ್ತಿದೆ, ನಮ್ಮ ರೈತರು ತಂದಿದ್ದಾರೆ ಕೊಡೆಕಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತೀನಿ. ಫಸ್ಟ್ ಈ ತರ ಇದೆ, ಕಾಲು ಗೀಲು ಎಲ್ಲ ಸುದ್ದಾಗಿದೆ, ಸಣ್ಣ ಜೋಡಿನೇ, ಕೊಂಬು ಗಿಂಬು ಎಲ್ಲ ನೀಟಾಗಿದೆ ಎತ್ತುಗಳು. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
80,000.
80,000ನಾ?
ಹಾ, 80,000.
80,000 ಹೇಳ್ತಾ ಇದ್ದೀರಾ.
ಹಾ.
ಓಕೆ, ಎಷ್ಟಲ್ಲಿಂದ ಅಣ್ಣ? ಬಾಯ್ಗುಡಿ ಬಾಯ್ಗುಡಿ ಬೆಳಕೆಲ್ಲ ಹೆಂಗ ಅಣ್ಣ?
ಬಾಯ್ಡು. ಬೆಳಗ್ಗೆ ಏನಿಲ್ಲ, ಚಲೋ ಅದ.
ಚಲೋವ? ಎರಡು ಕಡೆ ಬರ್ತಾವ, ಬಳಗ ಗಿಳಗ ಹೋಗಿದ್ದು ಯಾವುದಿಲ್ಲ, ಸಾದಾ.
ಎರಡು ಕಡೆ ಏನಿಲ್ಲ.
ಓಕೆ ಓಕೆ ಫ್ರೆಂಡ್ಸ್, ಎಲ್ಲ ಸಾದಾ ಇದಾವೆ, ಬಳಗ ಗಿಳಗ ಯಾವುದು ಹೋಗಿದಿಲ್ಲ ಅಂತ ಹೇಳ್ತಾ ಇದಾರೆ. ಎತ್ತೆಲ್ಲ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿ ಕಾಣ್ತಾ ಇದೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ 70.
70,000 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 70,000 ಆದ್ರೆ ಬಿಡ್ತಾರಂತೆ. ಈ ಸಂತೆಯಲ್ಲಿ ಈ ತರ ಎತ್ತುಗಳು 70,000 ಕೂಡ ಸಿಗುತ್ತೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಹೆಸರು?
ಸೂರನಾಯ್ಕ್. ಸೂರನಾಯ್ಕ್.
ಸೋನಾಯಕ್. ಯಾವ್ರು? ಹುಣಸಗಿ. ಓಕೆ, ನಿಮ್ ಮೊಬೈಲ್ ನಂಬರ್ ಐತಣ್ಣ? ಮೊಬೈಲ್ ನಂಬರ್ ಐತಾ ಹೇಳಿ.
99 99 02246057.
ಹಾ ಫ್ರೆಂಡ್ಸ್, ಕೊಡೆಕಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಈ ಸಂತೆಯಲ್ಲಿ ಈ ತರ ಹಸುಗಳು ಕೂಡ ಸಿಗುತ್ತೆ. ಇದರ ಮಾಲಕರು ಇಲ್ಲ, ಎಲ್ಲಿ ಹೋಗಿದ್ದಾರೆ, ಆಮೇಲೆ ನೋಡೋಣ, ಬಂದ್ರೆ ನಿಮ್ಗೆ ಮಾಹಿತಿ ಕೊಡ್ತೀನಿ. ಈ ತರ ಹಸುಗಳು ಇದೆ ಈ ಸಂತೆಯಲ್ಲಿ, ಎಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ನಮ್ ಬ್ರದರ್ ತಂದಿದ್ದಾರೆ ಇಲ್ಲಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ಅನಂತ.
ಆನಂದ್.
ಹಾಂ, ಇಲ್ಲಿ ದಾಸರಘಾಟ್ ಅಣ್ಣ, ದಾಸರಘಾಟ್.
ಯಾವ್ರು? ಓಕೆ, ಏನಾಯ್ತು ಅಣ್ಣ ಹಸುದು?
40 ಹೇಳಿದ್ರಿ, 48 ಹೇಳಿದ್ರಿ.
68,000 ಹೇಳ್ತಾರೆ. ಹಸು ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಚೀಲ.
ಎರಡನೇ ಸೂಲು. ಮತ್ತೆ ಈಗ ರೆಡಿ ಐತಾ ಅಣ್ಣ?
ಹಾಂ,
ಎಷ್ಟು ದಿವಸ ಹೋಗ್ಬೋದು? ಇನ್ನ 2 ದಿವಸ ಹೋಗ್ಬೋದು?
ಒಂದು ತಿಂಗಳು ಹೋಗ್ಬೋದ್ರಿ ಅಷ್ಟೇ. ತಿಂಗಳು ತಿಂಗಳು ಹೋಗ್ಬೋದು.
ಇನ್ನೊಂದ್ ತಿಂಗಳು ಹೋಗ್ಬೋದಾ? ಓಕೆ, ಒಂದ್ ತಿಂಗಳು ಹೋಗ್ಬೋದು ಅಂತ ಹೇಳ್ತಾ ಇದಾರೆ. ಅಣ್ಣ, ಹಾಲಿಗೆ ಹೆಂಗೈತೆ ಇದು?
ಚಲೋ ಅದ್ರ
ಎಷ್ಟು ಕೊಡುತ್ತೆ? ಒಂದ್ 2 ಲೀಟ್ರ 3 ಲೀಟ್ರ?
ಅಣ್ಣ, 2 ಲೀಟ್ರ್ ಕೊಡ್ಬೋದು.
2 ಲೀಟರ್ ಕೊಡುತ್ತೆ.
ಹಾಂ,
ಓಕೆ ಫ್ರೆಂಡ್ಸ್, 2 ಲೀಟರ್ ಅಂತ ಹೇಳ್ತಾ ಇದಾರೆ. ಬೆಳಗ್ಗೆ ಸಾಯಂಕಾಲ 4 ಬರ್ಬೋದು. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
40 ಆದ್ರೆ ಬಿಡ್ತೇವೆ ಅಣ್ಣ, 40.
40 ಬಂದ್ರೆ ಬಿಡ್ತೀರಾ? ಓಕೆ, 40,000 ಆದ್ರೆ ಈ ಹಸು ಫೈನಲ್ ಆಗಿ ಬಿಡ್ತಾರಂತೆ. ಈ ಸಂತೆಯಲ್ಲಿ 40,000ದಲ್ಲಿ ಈ ತರ ಹಸುಗಳು ಕೂಡ ಸಿಗುತ್ತೆ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
8310011488.
ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ಫಸ್ಟ್ ಎತ್ತುಗಳು ತೋರಿಸ್ತೀನಿ. ಈ ತರ ಇದೆ, ಕೊಂಬು ಗಿಂಬು ಎಲ್ಲ ನೀಟಾಗಿದೆ. ಆಮೇಲೆ ಕಾಲುಗಳು ಕೂಡ ನೀಟಾಗಿದೆ. ಈ ಕಡೆ ಒಂದಿದೆ, ಈ ಎರಡು ಒಂದ್ ಜೋಡಿ ಈ ತರ ಇದೆ ಎತ್ತು, ಚೆನ್ನಾಗಿದೆ ಇದು ಕೂಡ. ಫ್ರೆಂಡ್ಸ್, ಈ ತರ ಇದೆ, ಕೊಂಬು ಕಾಲು ಎಲ್ಲ ಸುದ್ದಾಗಿದೆ. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಕೊಡೆಕಲ್ ಸಂತೆಯಲ್ಲಿ, ಕೇಳೋಣ. ಫ್ರೆಂಡ್ಸ್, ಎತ್ತೆಲ್ಲ ನಿಮ್ಗೆ ತೋರಿಸಿದ್ದೀನಿ. ನಮ್ಮ ರೈತರು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನನ್ನ ಹೆಸರು ಮಲ್ಲನಗೌಡ.
ಮಲ್ಲನಗೌಡ.
ಹಾಂ, ರಾಜೇಂದ್ರ ಕೊಳವರು.
ಯಾವ್ರಿ? ನಂಜನ ರಾಜನ್ ಕೋಳೂರು.
ರಾಜೇಂದ್ರ ಕೊಳವರು.
ಓಕೆ, ಇದು ಕೊಡೆಕಲ್ ಸಂತೆಯಲ್ಲಿ ಎತ್ತುಗಳು ತಂದಿದ್ರ ಒಂದ್ ಜೋಡಿ.
ಹ್ಞೂ ರೀ.
ಏನ್ ಹೇಳ್ತೀರಣ್ಣ ಇದು ಜೋಡಿ?
ಜೋಡಿ 1.20 ರೀ.
1,20,000 ಹೇಳ್ತಿದ್ರ. ಎಷ್ಟಲ್ಲಿಂದ ಐತೆ ಸರ್ ಇದು?
ಬಾಯ್ಗುಡಿ ರೀ.
ಬಾಯ್ಗುಡಿ ಎತ್ತಾಗೆ ಅಂದ್ರೆ?
ಹ್ಞೂ ರೀ.
ಓಕೆ, ಬಾಯ್ಗುಡಿ ಅಂತ ಹೇಳ್ತಾ ಇದಾರೆ. ಬೆಳಕೆಲ್ಲ ಹೆಂಗದವ್ರಿ?
ಚಲೋ ಅದಾವ.
ಎರಡು ಹೆಗ್ಲದಾವ್ರಿ, ಎರಡು ಕಡೆ ಬರ್ತಾವ?
ಎರಡು ಕಡೆ ಬರ್ತಾವ.
ಓಕೆ, ಹಿರಿದು ಓದಿದ್ದು ಹಾಯೋದು ಯಾವ್ದಿಲ್ಲ, ಸಾದಾ ಅದಾವ್ರಿ.
ಏನಿಲ್ಲ, ಯಾವುದಿಲ್ಲ, ಸಾದ ಅದಾವ.
ಓಕೆ ಫ್ರೆಂಡ್ಸ್, ಎಲ್ಲ ಸಾದಾ ಇದೆ ಅಂತ ಹೇಳ್ತಾ ಇದಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
1.10 ಬಿಡ್ತಾವ.
1,10,000 ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 1,10,000 ಆದ್ರೆ ಈ ಜೋಡಿ ಬಿಡ್ತಾರಂತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9972191769.
ನಿಮ್ಮ ಹೆಸರು ಏನಂದ್ರ?
Mallanagouda.
Mallanagouda. Okay friends, ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಬಹುದು. ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಕೊಡೆಕಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಇದು ಎಷ್ಟಲ್ಲಿಂದ ಐತೆ ಎತ್ತು?
ಎರಡಲ್ಲಿ ಇದೆ ಅಣ್ಣ.
ಎರಡಲ್ಲಿಂದ ಅದಣ್ಣ.
ಹಾಂ,
ಬೆಳಕೆಲ್ಲ ಹೆಂಗೈತೆ ಅಣ್ಣ?
ಚಲೋ ಇದೆ ಅಣ್ಣ.
ಚಲೋ ಐತೆ. ಎರಡು ಕಡೆ ಬರ್ತದಣ್ಣ?
ಹಾಂ, ಎರಡು ಕಡೆ.
ಇದೇ ಜವಾರಿನ ಕಿಲಾರಿನ ಮಿಕ್ಸ್?
ಜವಾರಿ.
ಜವಾರಿದಾಗ ಬರ್ತದಣ್ಣ.
ಹಾಂ,
ಓಕೆ, ಜವಾರಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್ ಇದು?
ಫೈನಲ್ 45 ಇಲ್ಲ 40 ಬಂದರೆ ಬಿಡ್ತೀವಿ.
40,000 ಬಂದ್ರೆ ಬಿಡ್ತೀರಾ?
ಹಾಂ,
ಓಕೆ, 40,000 ಬಂದ್ರೆ ಬಿಡ್ತಾರಂತೆ. ಓಕೆ ಅಣ್ಣ, ನಿಮ್ಮ ಹೆಸರು?
ಮಲ್ಲಪ್ಪ, Manjalapur.
ಮಲ್ಲಪ್ಪ. ಯಾವ್ರು?
Manjalapur.
Mallapur. Okay, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9008183557.
557. ಓಕೆ ಫ್ರೆಂಡ್ಸ್, ಇವ್ರ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಕೊಡೆಕಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು 4 ಹಸುಗಳಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನನ್ನ ಹೆಸರು ಮುದ್ಕಪ್ಪ ರೀ.
ಯಾವ್ರಣ್ಣ?
ಮುದ್ದಾಳ ತಾಲೂಕು ಬಳವಾಟ.
ಓಕೆ ಅಣ್ಣ, ಈ ಹಸುಗಳು ಎಷ್ಟು ತಂದಿರಣ್ಣ? ನಾಲ್ಕು ತಂದಿದ್ದಾರೆ ಇಲ್ಲಿ ಸಂತೆಯಲ್ಲಿ.
ಹಾಂ, 4 ತಂದಿ.
ಓಕೆ ಅಣ್ಣ, ಈ ಹಸು ಏನಾಯ್ತು?
ಇದಕ್ಕೆ 38 ಹೇಳಿರಿ.
38. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೂಲಿಂದ.
ಮೂರನೇ ಸೂಲಿಂದ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿನ ಹೋತ ನೋಡಿ.
ಇನ್ನು 15 ದಿವಸ ಹೋಗುತ್ತೆ ಅಂತೀರಾ? ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಆಳಿಗೆ ಏನು ಜವಾರಿ ನೋಡ್ರಿ ಬೇಷ್ ಅದು.
ಜವಾರಿ ಚಲೋ ಅದಂತೀರಾ? ಎಷ್ಟು ಬರ್ತದ ಅಂದಾಜು ಹಾಲು?
ಅಂದಾಜು 3 ಚರಿಗೆ 4 ಚರಿಗೆ.
3 ಚರ್ಗಿ 4 ಚರ್ಗಿ ಬರುತ್ತೆ. ಓಕೆ ಅಣ್ಣ, ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಹಸು?
ಯಾವುದು?
ಇದು ಇದಣ್ಣ ಕೆಂಪದು.
ಇದ? ಅದು 32 ಬರ್ತದೆ ಲಾಸ್ಟ್.
32,000 ಆದ್ರೆ ಬಿಡ್ತೀರಾ? ಓಕೆಣ್ಣ. ಇದಣ್ಣ?
ಅದಕ್ಕೆ 35.
35,000. ಇದು ಎಷ್ಟನೇ ಸೂಲಿಂದ ಅಣ್ಣ ಅದು?
ಇದು ಎಣ್ಣೆ ಸೂಲಿನ.
ಇದು ಎರಡನೇ ಸೂಲಾ? ಓಕೆ ಫ್ರೆಂಡ್ಸ್, ಇದು ಎರಡನೇ ಸೂಲಿನ ಹಸು ಇವರಾಗಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಅಣ್ಣ, ಇದು ಎಷ್ಟು ದಿವಸ ಹೋಗುತ್ತೆ? 10 ದಿವಸ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ರೇಟ್ ಏನ್ ಹೇಳ್ತಾರೆ ಇದ್ರದ್ದು?
35 ಹೇಳಿ.
35. ಕೊಡೋದಣ್ಣ ಫೈನಲ್ ಕೊಡೋದು?
ಹಾಂ, ಫೈನಲ್ ಕೊಡೋದು 36 ಕೊಡೋದು.
30 ಆದ್ರ ಬಿಡ್ತೀರಾ? ಓಕೆ, 30,000 ಆದ್ರೆ ಬಿಡ್ತಾರೆ ಅಂತ ಹಸು. ಇನ್ನೊಂದಿದೆ, ಏನ್ ಹೇಳ್ತಾರೆ? ಇನ್ನು ಎರಡಿದೆ ಟೋಟಲ್ ಇದೆ ಅವ್ರ ಕಡೆ ಹಸುಗಳು. ಈ ಹಸು ಒಂದು ನಿಮ್ಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಹಸು, ಚೆನ್ನಾಗಿದೆ. ಅಣ್ಣ, ಇದೇನ್ ಜಾತಿ ಅಣ್ಣ ಹಸು?
ಕಿಲಾರಿ ಕಿಲಾರಿ ಕಿಲಾರಿ.
ಕಿಲಾರಿಯಾಗಿ ಬರ್ತದಣ್ಣ?
ಹಾಂ, ಕಿಲಾರಿ.
ಓಕೆ, ಕಿಲಾರಿಯಾಗಿ ಬರ್ತದೆ ಅಂತ ಹೇಳ್ತಾ ಇದಾರೆ. ಅಣ್ಣ, ಇದು ಎಷ್ಟನೇ ಸೂಲಿಂದು?
ಇದು ಮೂರನೇ ಸೋಲಿದು.
ಮೂರನೇ ಸೂಲಿಂದು. ಮತ್ತೆ ಈಗ ಗೊಬ್ಬತ್ತೆ ಅಣ್ಣ?
ಹಾಂ, ಗಬ್ಬದ ಇನ್ನೊಂದು 2 ದಿನ ಹೋಗ್ತದ.
ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು 8 ದಿವಸ. ಇನ್ನೊಂದು 8 ದಿವಸ ಅಂತ ಹೇಳ್ತಾ ಇದಾರೆ.
ಹಾಂ, ಆಗ್ಯದ.
ನಿಮ್ಗೆಲ್ಲ ಹಾಲು ಕೂಡ ತೋರಿಸ್ತಾ ಇದ್ದೀನಿ, ಈ ತರ ಇದೆ. ಅಣ್ಣ, ರೇಟ್ ಏನ್ ಹೇಳ್ತಾರ?
ಅದು 32ಕ್ಕೆ ಮುಗ್ದದ.
32ಕ್ಕೆ ಮುಗ್ದದ್ರಿ? ಓಕೆ ಓಕೆ, 32,000ಕ್ಕೆ ವ್ಯಾಪಾರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ತರ ಹಸುಗಳು ಈ ಸಂತೆಯಲ್ಲಿ ಸಿಗುತ್ತೆ. ಇನ್ನೊಂದು ಹಸು ಇದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು?
ಅದಕ್ಕೆ 35 ಹೇಳ್ತೀನಿ.
35,000.
ಹಾಂ,
ಎಷ್ಟನೇ ಸುಲಿಂದ ಅಣ್ಣ ಇದು?
ಸ್ವಚ್ಛಲ್ಲ ಅದು.
ಸ್ವಚ್ಛಲ್ಲ ಫಸ್ಟಾ?
ಹಾಂ, ಫಸ್ಟ್.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದೊಂದು 15 ದಿನ ಹೋಗ್ತದ.
ಇನ್ನೊಂದು 15 ದಿವಸ ಹೋಗ್ಬೋದು ಅಂತ ಹೇಳ್ತಾ ಇದಾರೆ. ಅಣ್ಣ, ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಇದಕ್ಕೆ 36 ಬಿಡ್ತೀನಿ ಲಾಸ್ಟ್.
30,000 ಆದ್ರೆ ಬಿಡ್ತೀರಾ? ಓಕೆ, ಎಷ್ಟು ದಿವಸ ಹೋಗುತ್ತೆ ಅಂತೀರಾ? 15 ದಿವಸ.
ಹಾಂ, ಇದೊಂದು 15 ದಿನ.
ಓಕೆ, 15 ದಿವಸ ಅಂತ ಹೇಳ್ತಾ ಇದಾರೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದಾರೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9900 ಹಾಂ 84 26 82.
9900 84 26 82. ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಮುದುಕಪ್ಪ.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ನಿಮ್ಗೆ ತೋರಿಸಿದ್ದೀನಿ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಈ ತರ ಹಸುಗಳು ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನೀನು ಈ ಕಡೆ ಬರ್ತಾ ಆ ಕಡೆ ಬರ್ತಾ ಬೈಕ್ ನೀನು ಮುಂದೆ ನೋಡಿ, ಮುಂದೆ ನೋಡಿ ಬೆಕ್ಕತ್ತಿ
ಫ್ರೆಂಡ್ಸ್, ಇಲ್ಲಿ ಒಂದು 3 ಹಸುಗಳು ಇದೆ. ಈ ಹಸು ಜೊತೆ ಕರು ಕೂಡ ಇದೆ. ಇಲ್ಲೊಂದಿದೆ, ಆ ಕಡೆ ಒಂದಿದೆ. ಏನ್ ಹೇಳ್ತಾರೆ ಕೇಳೋಣ.
ಮರಿ ಮರಿ ಕೊಟ್ಟಿಲ್ ತಗೋ, ಚಲೋ ಅದಾವ.
ಇದು ಕರು ಇದ್ರದ್ದೆ ಅಣ್ಣ?
ಹಾ, ಕರೆ ಅದ್ರದ್ರಿ.
ಎಷ್ಟ್ ದಿವಸ ಆಯ್ತಣ್ಣ ಇದು ಕರು ಹಾಕಿ?
ಇದು 6 ದಿನ ಆತ್ರಿ ಇದು.
6 ದಿವಸ ಆಯ್ತಣ್ಣ.
6 ದಿವಸ.
ಹಾಲಿಗೆಲ್ಲ ಹೆಂಗೈತಣ್ಣ ಇದು ಹಸು?
ಹಾಲಿ ಹಾಲಿ ಪಾಡೈತ್ರಿ.
ಹಾಲಿಗೆ ಪಾಡದಣ್ಣ.
ಹ್ಞೂ ರೀ.
ಓಕೆ, ಎಷ್ಟ್ ಕೊಡ್ಬೋದಣ್ಣ ಅಂದಾಜ?
ಇದು ಒಂದು 2 ಸರಿ ರೀ.
2 ಚರಿಗೆ, ಬೆಳಿಗ್ಗೆ ಸಾಯಂಕಾಲ.
ಹ್ಞೂ ರೀ.
ಓಕೆ, ಬೆಳಿಗ್ಗೆ 2, ಸಾಯಂಕಾಲ 2.
ಸಾಯಂಕಾಲ 2.
ಓಕೆ, ಇಷ್ಟೆಲ್ಲ ಕೊಡುತ್ತಂತೆ. ಇದು ಜವಾರಿ ಹಸು ಅಣ್ಣ?
ಹಾ, ಜವರಿ ಆತ್ರಿ.
ಜವಾರಿ ಹಸು, 6 ದಿವಸ ಆಗಿದೆ ಕರು ಹಾಕಿ. ಏನ್ ಹೇಳ್ತೀರಣ್ಣ ರೇಟ್ ಇದು?
ಇದು 2 ಲೀಟರ್ ಹಿಂಡುತ್ತೆ ಹೋರಿ.
ಇದು ರೇಟ್ ಏನ್ ಹೇಳ್ತಿದ್ರ?
ಇದು ರೇಟ್ 25 ರೀ.
25. ಕೊಡೋದು ಫೈನಲ್ 22 ಬಂದ್ರೆ ಬಿಡ್ತೀರಾ?
ಕೊಡಿ 22 ರೀ.
ಓಕೆ, ಈ ಹಸು ಫೈನಲ್ 22,000 ಆದ್ರೆ ಬಿಡ್ತಾರಂತೆ.
ಹಾಂ, ಇಲ್ಕಂದ್ರಿ.
ಇನ್ನೊಂದಿಷ್ಟು ಹಸು ಇದೆ, ಏನ್ ಹೇಳ್ತಾರೆ ಕೇಳೋಣ.
ಇದು ಇನ್ನೊಂದು ಐತಿ ನೋಡ್ರಿ.
ಇದಣ್ಣ
ಇದು 25 ಏನ್ರಿ?
25 ಹೇಳ್ತಿದ್ರ. ಎಷ್ಟನೇ ಸೂಲಿಂದ?
ಹಾಂ, ಇದು ಎರಡನೇ ಸೂಲ್ ರೀ.
ಎರಡನೇ ಸೂಲು. ಒಟ್ಟಿಗೂಡಿ ಎರಡನೇ ಸೂಲು.
ಹಾಂ ರೀ.
ಓಕೆ, ಎಷ್ಟು ದಿವಸ ಹೋಗ್ಬೋದ್ರಿ ಇದು?
ಇದೈತ್ರಿ, ಇದೈತ್ರಿ ಇದು.
ಇದೈತಾ?
ಕರ ಗಾಡ್ಯಾಗ ಐತ್ರಿ.
ಬರ ಗಾಡಿಯಾಗ ಐತೆ ಅಂತ. ಸಾರಿ ಫ್ರೆಂಡ್ಸ್, ಇಲ್ಲೆಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ.
2 ಲೀಟ್ರ್ ಇಡತ್ರಿ.
ಇದು ಹಾಕೋ ಇದೈತೆ, ಇಲ್ಲಿ ಕರ ಕೂಡ ಇದೆ. ಇದು ಗಾಡಿಯಲ್ಲಿ ತೋರಿಸ್ತೀನಿ ನಿಮ್ಗೆ. ಹಾಲು ಎಷ್ಟೈತೆ ಅಣ್ಣ ಇದ್ರದ್ದು?
2 ಲೀಟ್ರ್ ರೀ.
2 ಲೀಟರ್ ಬೆಳಿಗ್ಗೆ ಸಾಯಂಕಾಲನಾ?
ಹಾಂ ಹಾಂ, ಮುಂಜಾನೆ 2, ಸಂಜೆ 2.
ಅಂದ್ರೆ ಒಂದು ಡೈಲಿ 4 ಲೀಟರ್ ಬರುತ್ತಾ?
ಹಾಂ, ದಿನ 4 ಲೀಟ್ರ್.
ಓಕೆ, 4 ಲೀಟರ್ ಬರುತ್ತೆ ಅಂತ ಹೇಳ್ತಾ ಇದ್ರೆ. ಇಲ್ಲಿ ಕರು ಕೂಡ ಇದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಬಹಳ ಮುದ್ದಾಗಿದೆ ಕರು. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಹಸು?
24 ರೀ.
24,000 ಆದ್ರೆ ಬಿಡ್ತೀರಾ?
ಹ್ಞೂ ರೀ, ಹ್ಞೂ.
ಓಕೆ ಫ್ರೆಂಡ್ಸ್, 24,000 ಆದ್ರೆ ಬಿಡ್ತಾರಂತೆ. ಇನ್ನೊಂದು ಹಸು ಇದೆ, ಏನ್ ಹೇಳ್ತಾರೆ ಕೇಳೋಣ.
ಹಾಂ ಹಾಂ, ಬಿಸ್ಕೊಂಡ್ರಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ವ್ಯಾಪಾರ ಆಗೈತೆ.
ಏನು ಕೊಟ್ಬಿಡ್ರಿ, ವ್ಯಾಪಾರ ಆಗೈತೆ. ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಹಸು ನಿಮ್ಗೆ ತೋರಿಸ್ತಾ ಇದೀನಿ. ಇದು ವ್ಯಾಪಾರ ಆಗೈತೆ ಅಂತ ಹೇಳ್ತಾ ಇದಾರೆ.
32 ರೀ.
ಎಷ್ಟಕ್ಕಾಗೈತೆ ಅದು ಕೇಳ್ತೀನಿ, ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಿದ್ದೀನಿ. ಹಾಲು ಕೂಡ ಈ ತರ ಇದೆ.
ಬೈ ಬೈ.
ಅಣ್ಣ ಇದು ಎಷ್ಟನೇ ಸೂಲಿಂದ ಹಸು?
ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲು.
ಹ್ಞೂ.
ಈಗ ಐದೈತೆ ಏನಿಲ್ಲ?
ಇನ್ನ ಇದಿಲ್ರಿ, ಗಬ್ಬ ಐತಿ.
ಎಷ್ಟು ದಿವಸ ಹೋಗ್ಬೋದು?
ಇನ್ನ 8 ದಿನ, ಇನ್ನ 8 ದಿನ ಆಗುತ್ತೆ.
ಇನ್ನ 8 ದಿವಸ ಹೋಗುತ್ತೆ. ಓಕೆ ಫ್ರೆಂಡ್ಸ್, 8 ದಿವಸ ಹೋಗುತ್ತೆ ಅಂತ ಹೇಳ್ತಾ ಇದಾರೆ. ಎಷ್ಟನೇ ಸೂಲು ಅಂದ್ರೆ ಇದು?
ಎರಡನೇ ಸೂಲ್ ರೀ, ಎರಡನೇ ಸೂಲ್.
ಎರಡನೇ ಸೂಲು, ಸೆಕೆಂಡ್ ಪ್ರೆಗ್ನೆನ್ಸಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎಷ್ಟಕ್ಕಾಗೈತೆ ಅಣ್ಣ ವ್ಯಾಪಾರ?
32 ರೀ.
32,000ಕ್ಕೆ ಆಗೈತೆ. ಯಾರು ತಗೊಂಡ್ರಣ್ಣ?
ಈಗ 200 ತೊಗೊಂಡಾರ ನೋಡ್ರಿ.
ಹೌದಣ್ಣ, ಸ್ವಲ್ಪ ಮೈಕ್ ಕೊಡು.
ಸರಿ.
ಅಣ್ಣ ಈ ಹಸು ಎಷ್ಟಕ್ಕೆ ತಗೊಂಡಿದ್ದೀರಾ?
32 ಹೇಳ್ರಿ.
32, 32,
32,000.
32 ಸರ್.
32.
32ಕ್ಕೆ ತಗೊಂಡಾರಂತೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎಲ್ಲ ಹಗ್ಗ ಕೂಡ ಬಿಸ್ತಾ ಇದಾರೆ, ಹೊಸ ಮಗಡ ಹಾಕಿದ್ದಾರೆ, ಬಾರ್ ಕೂಡ ಕಟ್ತಾ ಇದ್ದಾರೆ ನೋಡಿ. ಈ ತರ ಹಸುಗಳು 32,000 ಅಣ್ಣ. 32,000ಲ್ಲಿ ಈ ಸಂತೆಯಲ್ಲಿ ಸಿಗುತ್ತೆ. ಯಾವ್ದಣ್ಣ ಇತ್ತಾಳಿ?
ಕುಸಲ್ ಪಡಿ ರೀ, ಕುಸಲ್ ಪಡಿ.
ಕುರ್ಸಾಲೆ ಪಡೀರಿ, ಕುರ್ಸಾಲೆ ಪಡಿ.
ಕುಶಾಳೆ ಪಡಿ ಅಂತ ಹೇಳ್ತಾ ಇದಾರೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಹೋರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
81 ರೀ. 8105 93 40 68.
8105934068. ಫ್ರೆಂಡ್ಸ್, ಇವರೆಲ್ಲ ವ್ಯಾಪಾರ ಮಾಡ್ತಾರೆ. ನಿಮ್ಗೆಲ್ಲ ವಿವರವಾಗಿ ತೋರಿಸಿದ್ದೀನಿ ಹಸುಗಳು ಎಲ್ಲ. ಈ ತರ ಹಸುಗಳು ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಿಮ್ಮ ಹೆಸರು ಏನಂತೀರಾ?
ಹೋರಿ.
ನಿಮ್ಮ ಹೆಸರು?
ಅಮ್ರಯ್ಯ ಹಾಲು ರೀ.
ಅಂಬ್ರಯ್ಯ. ಯಾವರು? ಆಲೂರು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಜವಾರಿ ಎತ್ತುಗಳು. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದೀನಿ. ಈ ತರ ಇದೆ ಎತ್ತು. ಏನ್ ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಕೊಡೈಕಲ್ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ಸರ್.
ನಾಗಪ್ಪ. ಯಾವ್ರು? ಓಕೆ, ಏನ್ ಹೇಳ್ತೀರಾ ಅಣ್ಣ ಜೋಡಿದು? ಜೋಡಿ ಏನ್ ಹೇಳ್ತೀರಾ?
ಜೋಡಿಗೆ 60 60 60.
60,000 ಹೇಳ್ತಿದ್ರ. ಎಷ್ಟಲ್ಲಿಂದ ಐತಿದು? ಬಾಯ್ ಬಿಡು ಅಣ್ಣ, ಬಾಯ್ ಬಿಡು.
ಬಾಯ್ಕ್ ಅಂತ. ಹಾಂ, ಬಾಯ್ಕ್.
ಬೆಳಕೆಲ್ಲ ಹೆಂಗ ಅಣ್ಣ?
ಏ ಗಳಕ್ ಚಲೋ ಅದ.
ಬೆಳಕ್ ಚಲೋ ಅದ ಅಣ್ಣ.
ಗಳಕ್
ಎರಡು ಕಡೆ ಬರ್ತಾವ?
ಎರಡು ಕಡೆ.
ಗಿರಿಯದು ಹೋಗೋದು ಆಯೋದು ಯಾವ್ದಿಲ್ಲ, ಸಾಕಾಗಲ್ಲ.
ಹಾಂ, ಸಾಕು.
ಹಾ, ಜಳಕ್ ಚಲೋ ಅಂತೀರಾ?
ಚಲೋ.
ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
ಜೋಡಿ 50 ಬಂದ್ರೆ ಬಿಡು.
50,000 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಆ ಕಡೆ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎತ್ತು ಈ ತರ ಇದೆ. ಎರಡು ಕಡೆ ನಿಮ್ಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಕಾಲು ಕೊಂಬು ಎಲ್ಲ ಸುದ್ದಾಗಿದೆ ಜೋಡಿ. 50 ಆದ್ರೆ ಬಿಡ್ತೀರಣ್ಣ?
ಹಾಂ, 50.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಬಾಯ್ ಪಟೇಲ್ ಅಣ್ಣ.
ಬಾಯ್ ಪಟೇಲ, ಸರಿ. ಫ್ರೆಂಡ್ಸ್, ಕೊಡೆಕಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.